Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಕಿಚನನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನೇನು ಹಬ್ಬ ಬಂತು, ಬಸವನ ಹಬ್ಬ ಬಂತು, ಇನ್ನೊಂದು 3-4 ದಿನ ಇದೆ ಅಷ್ಟೇ. ಹಾಗಾಗಿ ಹಬ್ಬಕ್ಕೆ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಖುಷಿ ವಿಚಾರ ಏನಂತಂದರೆ ಮಳೆ ಬಂತು. ಎಷ್ಟು ದಿನ ಆಗಿತ್ತು ಮಳೆ ಬಂದು. ಈ ಬೇಸಿಗೆಯಲ್ಲಂತೂ ಕಾವು ತಡೆಯೋದಕ್ಕೇ ಆಗ್ತಾ ಇರಲಿಲ್ಲ. ಇವತ್ತು ಎಷ್ಟು ತಣ್ಣಗೆ ಅನ್ನಿಸ್ತಾ ಇತ್ತು ಅಂತಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು ವಾತಾವರಣ ಎಲ್ಲ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಗ ಟೈಮ್ ಇನ್ನೂ 6:30 ನೋಡ್ಬೋದು, ಮಳೆ ಬರ್ತಾ ಇದೆ. ಸ್ವಲ್ಪ ಸೋನೆ ಬಂತು ಬೆಳಗ್ಗೆನೆ. ನಾನು ವೀಡಿಯೋ ಮಾಡುವಾಗ ಸ್ವಲ್ಪ ಸೋನೆ ಬರ್ತಾಯಿತ್ತು ಅಷ್ಟೇ. ಅದಕ್ಕಿಂತ ಮುಂಚೆ ತುಂಬ ಚೆನ್ನಾಗಿ ಮಳೆ ಬಂತು. ಒಂದು 10 ನಿಮಿಷ ಬಂದ್ರೂ ಚೆನ್ನಾಗಿ ಬಂತು. ನಾವು ಆವಾಗ ಹಾಲು ಕರಿತಾ ಇದ್ವಿ.
ಒಳಗೆ ಬಾ, ಒದೆ ಬಿಡ್ತೀನಿ, ತಲೆನೋವು ಬರುತ್ತೆ. ಏ ಬಾರಲ್ಲ ಲಾಲು, ತಲೆನೋವು ಬರುತ್ತೆ ಬಾ ಲಾಲು. ಹಾಂ, ಸಿರಪ್ ಹಾಕ್ತೀನಿ. ಲಹರಿ, ಲಹರಿ ಒಳಗೆ ಬಾ. ಬ್ರೌನಿ ಕಳಿಸ್ತೀನಿ ತಡಿ ಈಗ. ತಡಿ, ಬ್ರೌನಿ ಕಳಿಸ್ತೀನಿ ಇಂತಕ್ಕೆ. ತಡಿ, ಬ್ರೌನಿ ನಿನ್ನ ಹತ್ರ ಬಿಡ್ತೀನಿ. ಮತ್ತೆ ಶುರುವಾತು ಬಾ ಲಹರಿ. ಲಹರಿ, ಬ್ರೌನಿ ಊರಿಗೆ ಹೋದ. ತಡಿ, ಕೋಲ್ ತರ್ತೀನಿ ಅವಳಿಗೆ.
ನೆನ್ನೆ ವ್ಲಾಗಲ್ಲಿ ದೋಸೆ ಬ್ಯಾಟರ್ನ ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸಿದ್ದೆ. ಈಗ ದೋಸೆ ಹಾಕ್ತಾಯಿದ್ದೀನಿ. ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಜಾಸ್ತಿ ಹಾಕ್ಬಾರ್ದು, ಜಾಸ್ತಿ ಹಾಕಿದರೆ ಸ್ವೀಟ್ ಅನಿಸುತ್ತೆ. 1 ಸ್ಪೂನ್ ಹಾಕಿದರೆ ಸಾಕು, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಮಸಾಲೆ ದೋಸೆ ಎಲ್ಲ ಮಾಡಿದಾಗ ಕಲರ್ ಬರುತ್ತಲ್ಲ, ಅಷ್ಟೊಂದು ಕಲರ್ ಬರೋದಿಲ್ಲ. ಏಕೆಂದರೆ ಹೆಸರು ಕಾಳು, ತೊಗರಿಬೇಳೆ ಎಲ್ಲ ಹಾಕಿರೋದ್ರಿಂದ ಕಲರ್ ಸ್ವಲ್ಪ ಚೇಂಜ್ ಆಗಿ ಕಾಣಿಸುತ್ತೆ. ಹಾಗೆ ಪೂರ್ತಿಯಾಗಿ ನಾನು ತೆಳುವಾಗಿ ಹಾಕ್ತಾಯಿಲ್ಲ, ಹಾಗೆ ರೋಸ್ಟಾಗಿ ಕೂಡ ಬೇಯಿಸ್ತಾ ಇಲ್ಲ. ಒಂಥರ ಬೆಡ್ ದೋಸೆ ಬರುತ್ತಲ್ಲ ಆ ರೀತಿ ಅಂತ ಅಂದ್ಕೊಳ್ಬೋದು. ಟೇಸ್ಟ್ ಚೆನ್ನಾಗಿರುತ್ತೆ ಈ ರೀತಿಯೂ ಮಾಡಿದರೆ. ಒಂದೇ ರೀತಿ ತಿನ್ನೋದಕ್ಕಿಂತ ಬೇರೆ ಬೇರೆ ರೀತಿ ಮಾಡಿದರೆ ಚೆನ್ನಾಗಿರುತ್ತೆ ಅಲ್ವಾ. ಅದ್ರ ಮೇಲ್ಗಡೆ ಈಗ 1 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎರಡೂ ಸೈಡ್ ದೋಸೆನ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾದಂತಹ ದೋಸೆ ರೆಡಿ ಆಗುತ್ತೆ. ಎಣ್ಣೆ ಬದಲು ಬೆಣ್ಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಜೊತೆಗೆ ನಾನಿಲ್ಲಿ ಶೇಂಗಾ ಚಟ್ನಿ ಹಾಗೆ ಆಲೂಗೆಡ್ಡೆ ಪಲ್ಯನ ಮಾಡಿದ್ದೀನಿ. ಯಾವ ರೀತಿಯಾಗಿ ಆಲೂಗೆಡ್ಡೆ ಪಲ್ಯನ ಮಾಡ್ತೀನಿ ಅಂತ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ, ಹಾಗಾಗಿ ಮತ್ತೆ ತೋರಿಸ್ತಾ ಇಲ್ಲ.
ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನೇನು 4 ದಿನ ಇದೆ ಅಷ್ಟೇ ಹಬ್ಬ. ಹಬ್ಬ ಬಂತು, ಬಸವನ ಹಬ್ಬ. ಯಾರ್ಯಾರು ಮಾಡ್ತೀರಾ ಕಮೆಂಟ್ ಮಾಡಿ. ದನಗಳಿರೋ ಮನೇಲಂತೂ ಪ್ರತಿಯೊಬ್ಬರು ಕೂಡ ಬಸವನ ಹಬ್ಬ ಮಾಡೇ ಮಾಡ್ತಾರೆ. ಇದು ಹಸುಗಳಿಗೋಸ್ಕರ, ಅಂದರೆ ಎತ್ತು ದನಗಳಿಗೋಸ್ಕರ ಮಾಡ್ತಾ ಇರುವಂತಹ ಹಬ್ಬ ಇದು. ಒಂದೊಂದು ಕಡೆ ಅಂತೂ ತುಂಬ ಚೆನ್ನಾಗಿ ಹಸುಗಳನ್ನು ಮತ್ತು ಎತ್ತುಗಳನ್ನು ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಕೊಂಬಿಗಳೆಲ್ಲ ಬಣ್ಣ ಹಚ್ಚಿ, ಹಾಗೆ ಬಸವನ ಹೂವು ಅಂತ ಸಿಗುತ್ತಲ್ಲ, ಅದನ್ನು ಹಾರ ಕಟ್ಟಿ ಹಾಕಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇವಾಗ ಹಬ್ಬಕ್ಕೆ ಅಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಬಾಕ್ಸ್ಗಳಲ್ಲಿ ಯಾವುದೋ ದಿನಸಿ ಇದೆ, ಯಾವುದೆಲ್ಲ ಖಾಲಿ ಆಗಿದೆ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಯಾವ್ದ್ಯಾವ್ದು ಖಾಲಿ ಆಗಿದೆ ಅದನ್ನೆಲ್ಲ ಬಾಕ್ಸ್ಗಳನ್ನೆಲ್ಲ ತೊಳೆದ್ಬಿಟ್ಟು ಡ್ರೈ ಆದಮೇಲೆ ಮತ್ತೆ ದಿನಸಿನ ತುಂಬಿ ಇಟ್ಕೊಳ್ಳೋದು. ಡೀಪ್ ಕ್ಲೀನ್ ಮಾಡುವಾಗ ಪ್ರತಿಯೊಂದು ಬಾಕ್ಸನ್ನು ಕೂಡ ಅದರೊಳಗಿರುವಂತಹ ದಿನಸಿನೆಲ್ಲ ತೆಗೆದು ಬೆಳಗಬೇಕು ಅಂತೇನಿಲ್ಲ. ಖಾಲಿ ಆದಾಗಲೇ ಅದನ್ನು ಬೆಳಗ್ಗೆ ಮತ್ತೆ ರೀಫಿಲ್ ಮಾಡಿಕೊಂಡ್ರೆ ದಿನಸಿನೆಲ್ಲ ಬಾಕ್ಸ್ಗಳು ಯಾವಾಗಲೂ ಕೂಡ ಕ್ಲೀನಾಗೇ ಇರುತ್ತೆ. ಹಾಗಾಗಿ ಎಲ್ಲ ಹಬ್ಬಕ್ಕೂ ನಾನೇನು ಪಾತ್ರೆ ಎಲ್ಲದನ್ನು ಬೆಳಗೋದಿಲ್ಲ. ಅಂದರೆ ಮೇಲ್ಗಡೆ ಸ್ವಲ್ಪ ಪಾತ್ರೆಗಳ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಲ್ಲ, ಅವನ್ನ ಬೆಳಗಿಡ್ತೀನಿ. ಈ ರೀತಿ ಬಾಕ್ಸ್ಗಳನ್ನೆಲ್ಲ ವಿಮ್ ಜೆಲ್ಲನ್ನು ಹಾಕಿ ಒಂದು ಬಟ್ಟೆಲಿ ಈ ರೀತಿಯಾಗಿ ಎಲ್ಲದನ್ನು ವಾಶ್ ಮಾಡ್ಕೊಳ್ತೀನಿ. ಇನ್ನೊಂದು ಸಲ ಡ್ರೈ ಬಟ್ಟೆಲಿ ಅದನ್ನು ಒರೆಸ್ಕೊಂಡ್ರೆ ಬಾಕ್ಸ್ಗಳೆಲ್ಲ ಪೂರ್ತಿಯಾಗಿ ಕ್ಲೀನ್ ಆಗ್ತವೆ. ಯಾವ್ಯಾವುದು ಖಾಲಿ ಆಗಿರುತ್ತೆ ಆ ಬಾಕ್ಸ್ಗಳನ್ನೆಲ್ಲ, ಆ ಪಾತ್ರೆನೆಲ್ಲ ತೊಳ್ಕೊಳ್ತೀನಿ. ಇವತ್ತು ಕಿಚನ್ ಕ್ಲೀನ್ ಮಾಡ್ಕೊಳ್ತೀನಿ. ಪೂರ್ತಿ ಡೀಪಾಗೇನು ಕ್ಲೀನ್ ಮಾಡ್ತಾಯಿಲ್ಲ, ಸ್ವಲ್ಪ ಹಾಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಬಾಕ್ಸ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೆ, ಅವನ್ನೀಗ ದಿನಸಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಕಡೆ ಯಾವ ರೀತಿಯಾಗಿ ಬಸವನ ಹಬ್ಬ ಮಾಡ್ತೀರಾ ಕಮೆಂಟ್ ಮಾಡಿ. ನಮ್ಮ ಕಡೆ ಹಸುಗಳನ್ನೆಲ್ಲ ಅಂದರೆ ಎತ್ತುಗಳನ್ನೆಲ್ಲ ಮೈ ತೊಳೆದು ಕೊಂಬಿಗೆಲ್ಲ ಬಣ್ಣ ಹಚ್ಚುತ್ತಾರೆ. ಹಾಗೆ ಕಲರ್ ಪೇಪರ್ ಸಿಗುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಅಂಟಿಸಿರ್ತಾರೆ. ಹಾಗೆ ಬಸವನ ಹೂವು ಅಂತಲೇ ಸಿಗುತ್ತೆ, ಅದು ಎಲ್ಲ ಟೈಮಲ್ಲೂ ಕೂಡ ಹೂ ಬಿಡೋದಿಲ್ಲ. ಈ ಟೈಮಲ್ಲಿ ಅಂದರೆ ಬಸವನ ಹಬ್ಬ ಟೈಮಲ್ಲೇ ಹೂ ಬಿಡೋದು. 2-3 ಕಲರ್ ಇರುತ್ತೆ ಹೂವು, ಅದು ದೊಡ್ಡ ಮರಗಳಲ್ಲಿ ಬಿಡುತ್ತೆ. ತುಂಬ ಜನಕ್ಕೆ ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ. ಅದನ್ನು ಹೂವನ್ನು ಕಟ್ಟಿ ಹಸುಗಳಿಗೆ ಹಾಕ್ತಾರೆ. ತುಂಬ ಚೆನ್ನಾಗಿ ಹಬ್ಬನ ಮಾಡ್ತಾರೆ. ನಿಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ತಿಳಿಸಿ. ಲಡ್ಡು ಇನ್ನೂ ಮಲಗಿಲ್ಲ, ಅಲ್ಲೇ ಬಂದು ಬಂದು ಕೇಳಿ ಕೇಳಿ ಹೋಗ್ತಾ ಇದ್ದಾಳೆ. ಅವಳನ್ನ ಆಟ ಆಡಿಸ್ಕೊಂಡು ಈಗ ಬಾಕ್ಸನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪೂರ್ತಿ ಗೋಡೆನೆಲ್ಲ ತೊಳ್ಕೊಳ್ತೀನಿ. ಒಂದು ಸಲ ಪೇಂಟ್ ಮಾಡಿಸ್ಬೇಕು, ಗೋಡೆ ಎಲ್ಲ ಗಲೀಜಾಗಿದೆ. ಅದು ತೊಳೆದ್ರೂ ಪೂರ್ತಿಯಾಗಿ ಏನು ಹೋಗೋದಿಲ್ಲ. ರೋಸ್ ಯಾವುದಿರುತ್ತೆ ಅದು ಹೋಗುತ್ತೆ, ಮಾರ್ಕ್ ಕಲೆ ಎಲ್ಲ ಇರುತ್ತಲ್ಲ ಅದೇನು ಹೋಗೋದಿಲ್ಲ. ಆದರೂ ಹಬ್ಬ ಅಲ್ವಾ, ಹಾಗಾಗಿ ತಿಂಗಳಿಗೆ ಒಂದು ಸಲ ಈ ರೀತಿಯಾಗಿ ಕಿಚನನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಗೋಡೆನೆಲ್ಲ ತೊಳೆಯೋದು. ಇನ್ನು ವಾರಕ್ಕೊಂದ್ಸಲ ಹಾಗೆಯೇ ಸೆಮಿ ಕ್ಲೀನ್ ಅಂತ ಮಾಡ್ಕೊಳ್ತೀನಿ. ಮಂತ್ಲಿ ಕ್ಲೀನಲ್ಲಿ ಈ ರೀತಿಯಾಗಿ ಗೋಡೆನೆಲ್ಲ ತೊಳ್ಕೊಳ್ತೀನಿ. ಸೆಮಿ ಕ್ಲೀನ್ ಆದರೆ ಬರೀ ಬಾಕ್ಸ್ಗಳನ್ನೆಲ್ಲ ಒರೆಸಿ, ಇವಾಗ ಒರೆಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಒರೆಸಿ ಜೋಡಿಸ್ಕೊಳ್ತೀನಿ ಅಷ್ಟೇ. ಬೆಳಗ್ಗೆ ನೀರು ಬರ್ತಾಯಿತ್ತು, ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಪಾತ್ರೆನೆಲ್ಲ ತೊಳೆದಿಟ್ಕೊಂಡಿದ್ದೆ. ಅಂದರೆ ಜಾಸ್ತಿ ಮೇಲ್ಗಡೆ ತಪ್ಪಲೆಗಳೆಲ್ಲ ಇರುತ್ತಲ್ಲ ಅವನ್ನೆಲ್ಲ ತೊಳೆದಿಟ್ಕೊಂಡಿದ್ದೆ. ನಾನಂತೂ ತುಂಬಾ ಸಿಂಪಲಾಗಿ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಿದ್ದೀನಿ, ಜಾಸ್ತಿ ಯಾವುದನ್ನು ಇಟ್ಕೊಂಡಿಲ್ಲ. ಶೆಲ್ಫೆಲ್ಲ ಮಾಡಿಸಿದ ಮೇಲೆ ಮತ್ತೆ ಹೊಸ್ದಾಗಿ ತರೋಣ ಅಂತ ಯಾವುದನ್ನು ಮತ್ತೆ ತಂದಿಲ್ಲ. ಫಸ್ಟ್ ಎಷ್ಟು ತಂದಿದ್ದೆ ಅಷ್ಟೇ ಪಾತ್ರೆಗಳಿರೋದು.
ಜಾಸ್ತಿ ಪಾತ್ರೆ ಎಲ್ಲ ಇಟ್ಕೊಂಡ್ರೆ ಕ್ಲೀನ್ ಮಾಡೋದು ಕೂಡ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ. ಪೂರ್ತಿಯಾಗಿ ಎಲ್ಲದನ್ನು ಯಾವಾಗಲೂ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಎಷ್ಟು ಬೇಕೋ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡ್ರೆ ಕ್ಲೀನ್ ಮಾಡೋದು ಕೂಡ ತುಂಬ ಈಸಿ, ತುಂಬ ಬೇಗ ಆಗುತ್ತೆ. ಇರೋದು ಇಷ್ಟು ಪಾತ್ರೆ ಆದ್ರೂ ಇವತ್ತೊಂದು ದಿನ ಎಲ್ಲ ಟೈಮ್ ತೊಗೊಂಡಿದ್ದೀನಿ ಕಿಚನನ್ನು ಕ್ಲೀನ್ ಮಾಡೋದಕ್ಕೆ. ಒಂದು ಕಿಚನ್ ಕ್ಲೀನಿಂಗ್ ಒಂದೇ ಅಲ್ಲ, ಬೇರೆ ಎಲ್ಲ ಕೆಲಸನೂ ಕೂಡ ಇರುತ್ತಲ್ಲ, ಹಾಗಾಗಿ ಇವತ್ತೊಂದು ದಿನಕ್ಕೆ ಇದು ಮುಗಿಸ್ಕೊಂಡಿದ್ದೀನಿ. ನಾಳೆಗೆ ಮತ್ತೆ ಬೇರೆ ರೂಮು, ಹಾಲು, TV ಹಾಲು ಈ ರೀತಿಯಾಗಿ ಎಲ್ಲದನ್ನು ಒಂದೇ ದಿನಕ್ಕೆ ನಾಳೆಗೆ ಕ್ಲೀನ್ ಮಾಡ್ಕೊಳ್ತೀನಿ. ನಾಳೆ ಆಗಿಲ್ಲ ಅಂತಂದರೆ ಗುರುವಾರ ಒಂದಿನ ಟೈಮ್ ಸಿಗುತ್ತೆ. ಇನ್ನೇನು ಶುಕ್ರವಾರ ಹಬ್ಬ ಬಂತು. ಹಾಗೆ ಶನಿವಾರ ನನ್ನ ಪುಟಾಣಿ ಲಡ್ಡುದು ಬರ್ತಡೇ ಇದೆ. 3 ವರ್ಷ ಆಯಿತು, ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಶನಿವಾರ ಲಡ್ಡುನ ಬರ್ತಡೇ. 3 ವರ್ಷದ ಹಿಂದೆ ನನ್ನ ಮಗಳು ಬಸವನ ಹಬ್ಬದ ದಿನ ಮನೆಗೆ ಬಂದಿದ್ಲು. 4 ದಿನ ಆಗಿತ್ತು. ಅವಾಗೆಲ್ಲ ಸಿಸರಿನ್ ಮಾಡ್ದವರಿಗೆ 4 ದಿನಕ್ಕೆ ಮನೆಗೆ ಕಳಿಸೋರು ಆವಾಗ ಕೊರೋನಾ ಟೈಮಲ್ಲಿ. ನನ್ನ ಮಗಳು ಬಸವನ ಹಬ್ಬದ ದಿನ ಮನೆಗೆ ಬಂದಿದ್ಲು. ಇನ್ನೊಂದು ದಿನ ಬೇಗ ಆಗಿದ್ದಿದ್ರೆ ಅವತ್ತೇ ಬರ್ತಡೇ ಆಗಿರೋದು. ಬಸವನ ಹಬ್ಬದ ದಿನವೇ. ಶುಕ್ರವಾರ ಹಬ್ಬ ಇದೆ, ಶನಿವಾರ ನನ್ನ ಪುಟಾಣಿ ಬರ್ತಡೇ. ಇನ್ನೇನು ಗ್ಯಾಸ್ ಸ್ಟವ್ನೆಲ್ಲ ಡೈಲಿ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀವಲ್ಲ, ಆದ್ರೂ ಒಂದು ಸಲ ಇನ್ನೊಂದು ಸಲ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅವಾಗವಾಗ ನೀರನ್ನು ಚೇಂಜ್ ಮಾಡ್ಕೊಳ್ತಾ ಇರ್ತೀನಿ, ಒಂದೇ ನೀರಲ್ಲಿ ಎಲ್ಲದನ್ನು ಕೂಡ ಒರೆಸೋದಿಲ್ಲ. ಇವಾಗ ಗ್ಯಾಸ್ ಸ್ಟವ್ ಒರೆಸಿದಾಗ ಒಂದು ಸ್ವಲ್ಪ ಬೇರೆ ನೀರು ತೊಗೊಂಡಿರ್ತೀನಿ, ಹಾಗೆ ಬಾಕ್ಸ್ಗಳು ಒರೆಸಿದಾಗ ಬೇರೆ ನೀರು, ಗೋಡೆ ತೊಳೆಯುವಾಗ ಬೇರೆ ನೀರು, ವಿಂಡೋಸ್ ತೊಳೆಯುವಾಗ ಬೇರೆ ನೀರು, ಈ ರೀತಿಯಾಗಿ ಒಂದು ಕಿಚನ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ಒಂದು 10 ಸಲನಾದ್ರೂ ನೀರನ್ನು ಚೇಂಜ್ ಮಾಡ್ಕೊಂಡಿರ್ತೀನಿ. ಯಾಕೆಂದರೆ ಸಣ್ಣ ಪಾತ್ರೆಯಲ್ಲಿ ತೊಗೊಂಡಿದ್ದೀನಲ್ಲ ನೀರು, ಹಾಗಾಗಿ. ಈಗ ಲಡ್ಡುನ ಮಲಗಿಸಿದ್ದೀನಿ, ಮಲಗಿಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅವಳಿದ್ರೆ ಚೆನ್ನಾಗಿರುತ್ತೆ, ಬೇಜಾರಾಗ್ದಂಗೆ ಕೆಲಸ ಮಾಡ್ಬೋದು, ಆದರೆ ಟೈಮ್ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ, ತರಲೆ ಮಾಡ್ತಾ ಇರ್ತಾಳಲ್ಲ ಹಾಗಾಗಿ. ಮಧ್ಯಾಹ್ನದ ಅಡುಗೆ ಇನ್ನೂ ಏನೂ ಮಾಡಿಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ಅಂಬಲಿ ಬೆಳಗ್ಗೆನೇ ಮಾಡಿ ಇಟ್ಟಿದ್ದೆ, ಮುದ್ದೆ ಏನು ಮಾಡೋದಿಲ್ಲ, ಮುದ್ದೆ ಸಂಜೆಗೆ ಮಾಡ್ತೀನಿ. ರೈಸ್ ಮಾಡಿ ಸಾಂಬಾರು ಮಾಡಬೇಕು, ತಿಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದಾದರೆ ಬೇಗ ಆಗುತ್ತೆ ಅಂತ. ಅಷ್ಟರಲ್ಲಿ ಮಧ್ಯಾಹ್ನ ಆಗೇ ಬಿಡ್ತು. ಸ್ಕೂಲಿಂದ ನಿತ್ಯ ಬಂದರು. ಈಗ ನಿತ್ಯನ ಜೊತೆ ಮಾತಾಡಿಕೊಂಡು ಬೇರೆ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಇವಾಗ ಟೇಬಲೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಇವಾಗ ಗೋಡೆಗಳನ್ನು ತೊಳಿಬೇಕು, ಮತ್ತೆ ನೀರನ್ನು ಚೇಂಜ್ ಮಾಡ್ಕೊಂಡು ಬಂದು ಗೋಡೆಗಳನ್ನು ತೊಳಿತೀನಿ. ಇವಾಗ ಮಿಕ್ಸಿ ಹಾಕ್ದಾಗಿರ್ಬೋದು ಸ್ವಲ್ಪ ಆರಿರುತ್ತೆ, ಅಥವಾ ಮಕ್ಕಳು ಇರೋದ್ರಿಂದ ರೋಸ್ ಕೈಯಲ್ಲಿ ಏನಾದರೂ ಮುಟ್ಟುತ್ತಾನೆ ಇರ್ತಾರೆ, ಆವಾಗ ಗೋಡೆ ಎಲ್ಲ ಗಲೀಜಾಗಿರುತ್ತೆ. ಹಾಗಾಗಿ ತಿಂಗ್ಳಿಗೆ ಒಂದು ಸಲ ತೊಳ್ಕೊಳ್ತೀನಿ ಅಷ್ಟೇ, ವಾರ ವಾರ ತೊಳಿಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಆಗೋದೇ ಇಲ್ಲ. ತಿಂಗ್ಳಿಗೆ ಒಂದು ಸಲನಾದ್ರೂ ಮಿಸ್ ಇಲ್ಲದೆ ಎಲ್ಲ ವಾಶ್ ಮಾಡ್ಕೊಳ್ತೀನಿ. ಕೆಲವೊಬ್ಬರಂತೂ ಹೆಣ್ಮಕ್ಳು ಅಂದರೆ ಗೃಹಿಣಿಯರೆಲ್ಲ ಮದುವೆ ಆದಮೇಲೆ ಮನೇಲೇ ಇರ್ತಾರೆ, ಅವ್ರದ್ದೇನು ಕೆಲಸನೇ ಇರೋದಿಲ್ಲ, ಆರಾಮ್ ಅಂತ ಅಂತಾರೆ. ಆದರೆ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ ಎಷ್ಟು ಕೆಲಸ ಇರುತ್ತೆ ಅಂತ. ನಾವು 4 ದಿನ ರಜಾ ತೊಗೊಳ್ತೀವಿ ನೋಡಿ, ಆವಾಗ ಮನೆ ಯಾವ ರೀತಿಯಾಗಿ ಕಾಣಿಸ್ತಾ ಇರುತ್ತೆ ಅಂತ. ಯಾವ ಕೆಲಸನೂ ಕೂಡ ಮೇಲ್ಗಡೆಯಿಂದ ಕಾಣಿಸೋವಷ್ಟು ಈಸಿ ಅಲ್ಲ, ಅದಕ್ಕೆ ಅದರದ್ದೇ ಆದಂತಹ ಟೈಮ್ ಕೊಡಬೇಕು, ಅದಕ್ಕೆ ಅದರದ್ದೇ ಆದಂತಹ ಕಷ್ಟ ಕೂಡ ಇರುತ್ತೆ. ಹಾಗಾಗಿ ಯಾವ ಕೆಲಸ ಕೂಡ ಈಸಿ ಅಲ್ಲ. ನಿತ್ಯ ಮಮ್ಮಿ ಬರ್ತಾ ಇಲ್ಲ, ಇದು ನೋಡ್ಬಾ ನೋಡ್ಬಾ ತಲೆ ತಿಂತಾ ಇದ್ಲು, ಚೆವಿ ಆಡೋದಕ್ಕೆ ಬಾ ಅಂತ ಕರಿತಾ ಇದ್ಲು. ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನಾನಂತೂ ಕೆಲಸ ಮುಗ್ದಿಲ್ಲ, ಇನ್ನೇನು ಸಂಜೆ ಆಗ್ತಾ ಬಂತು ಅಂತ ನಾನು ಕೆಲಸ ಮುಗಿಸ್ತಾ ಇದ್ದರೆ ನನ್ನ ಮಗಳು ಮಮ್ಮಿ ಇನ್ನೂ ನೀನು ಚವಿ ಆಡೋಕ್ಕೆ ಬಂದಿಲ್ಲ ಮಮ್ಮಿ, ಒಂದೇ ಒಂದು ಆಟ ಚವಿ ಆಡೋಣ ಬಾ ಅಂತ ಕರಿತಾ ಇದ್ಲು. ಇದು ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರೋದು.
Friends, good evening, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡಿದ್ದೀನಿ. ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು ವಾತಾವರಣ ಹೇಗಿದೆ ಅಂತ. ಇಂಥ ವಾತಾವರಣ ನೋಡಿ ತುಂಬಾ ದಿನ ಆಗಿತ್ತು ಅಂತಲೇ ಹೇಳ್ಬಹುದು. ಎಷ್ಟು ತಣ್ಣು ಗಾಳಿ ಬರ್ತಾ ಇದೆ ಅಂತಂದರೆ, ಲಡ್ಡು ನಿತ್ಯ ಇಬ್ಬರು ಮಲಗಿದ್ದಾರೆ, ಅವರಿಬ್ಬರು ಬಂದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಒಂದು 10 ನಿಮಿಷ ಇಲ್ಲೇ ಟೈಮನ್ನು ಸ್ಪೆಂಡ್ ಮಾಡಿ ಈಗ ಕೆಳಗೆ ಹೋಗ್ತೀನಿ. ಎಷ್ಟು ತಣ್ಣಗಾಗ್ತಾ ಇದೆ ಅಂದರೆ ಯಾವ ಫ್ಯಾನು ಎಸಿಲೂ ಕೂಡ ಇಷ್ಟು ಚೆನ್ನಾಗಿ ತಣ್ಣಗಾಗೋದಿಲ್ಲ. ಮಳೆ ಬೆಳಗ್ಗೆ ಸ್ವಲ್ಪ ಮಳೆ ಬಂತು, ಅದರಿಂದನೇ ಇಷ್ಟು ತಣ್ಣಗಾಗ್ತಾ ಇರೋದು. ಮತ್ತು ಈಗಲೂ ಕೂಡ ಮಳೆ ಬರೋ ರೀತಿಯಾಗಿ ಆಗಿದೆ. ನೋಡ್ಬೋದು ನೀವು ವಾತಾವರಣ ಹೇಗೆ ಕಾಣಿಸ್ತಾ ಇದೆ ಅಂತ. ಎಷ್ಟು ತಣ್ಣು ಗಾಳಿ ಬರ್ತಾ ಇದೆ ಗೊತ್ತಾ? ತುಂಬಾ ಖುಷಿ ಆಗ್ತಾ ಇದೆ. ಏನೋ ಒಂಥರ ಏನೋ ಲಾಟ್ರಿ ಹೊಡೆದಂಗೆ ಅನ್ನಿಸ್ತಾ ಇದೆ, ಅಷ್ಟು ಸೆಕೆ ಆಗ್ತಾ ಇತ್ತು ಮನೆ ಒಳಗೆ. ಈಗ ಮತ್ತೆ ಗುಡುಗು ಮಿಂಚು ಎಲ್ಲ ಬರ್ತಾ ಇತ್ತು. ಇವಾಗ ಸ್ವಲ್ಪ ಕಡಿಮೆ ಆಯಿತು. ಬೇರೆ ಕಡೆ ಮಳೆ ಆಯಿತು ಅಂತ ಅನಿಸುತ್ತೆ, ಇಲ್ಲಿ ಬರೋ ರೀತಿಯಾಗಿ ಆಗಿತ್ತು. ಬರುತ್ತೋ ಇಲ್ವೋ ನೋಡಬೇಕು. ಸ್ವಲ್ಪ ಪಾತ್ರೆ ತೊಳೆಯೋದಿದೆ, ಪಾತ್ರೆ ತೊಳಿಬೇಕು. ಹಾಗೆ ಬೇರೆ ಕೆಲಸ ಎಲ್ಲ ಇದೆ. ಸಂಜೆ ಆಯ್ತಲ್ಲ, ಇನ್ನೇನು ಮಾಮೂಲಿ ಕೆಲಸ ಶುರುವಾಗುತ್ತೆ. ಮನೆಯೆಲ್ಲ ಕಸ ಹೊಡೆದು, ಅಂದರೆ ಕಸ ಗುಡಿಸಿ ಎಲ್ಲ ರೆಡಿ ಮಾಡಿ ಬಂದಿದ್ದೀನಿ. ಅವರಿಬ್ಬರು ಮಲಗಿದ್ರು. ಒಂದ್ಸಲ ಮೇಕ್ ಹೋಗಿ ಬರೋಣ ಅಂತ ಇಲ್ಲಿ ಟೆರೆಸ್ ಮೇಲೆ ಬಂದಿದ್ದೆ. ಹಾಗೆ ಇವತ್ತು ಕಿಚನ್ ಕ್ಲೀನ್ ಮಾಡ್ತಿದ್ದೆ. ಕಿಚನನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಇನ್ನೇನು ಬಸವನ ಹಬ್ಬ ಬಂತು, ಇನ್ನೇನು ಬಸವನ ಹಬ್ಬ ಬಂತಲ್ಲ, ಹಾಗಾಗಿ ಹಬ್ಬಕ್ಕೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಕಿಚನ್ ಮುಗಿಸಿದ್ದೀನಿ. ನಾಳೆ ಎಲ್ಲದನ್ನು ಕೂಡ, ಅಂದರೆ ಹಾಲು ರೂಮು ಎಲ್ಲ ನಾಳೆ ಕ್ಲೀನ್ ಮಾಡ್ಕೋತೀನಿ. ಯುಗಾದಿ ಹಬ್ಬದಲ್ಲೆಲ್ಲ ಡೀಪ್ ಕ್ಲೀನ್ ಮಾಡಿದ್ನಲ್ಲ, ಆ ರೀತಿ ಏನೆಲ್ಲ ಕ್ಲೀನ್ ಮಾಡೋದಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ಹಬ್ಬಕ್ಕೆ ಎಲ್ಲರೂ ಯಾವ ರೀತಿಯಾಗಿ ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಳ್ತಾರೆ ಅದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು. ಹಬ್ಬಗಳಲ್ಲಿ ಯಾವ ರೀತಿಯಾಗಿ ಸ್ವಲ್ಪ ಕ್ಲೀನ್ ಮಾಡ್ತಾರೆ ಆ ರೀತಿಯಾಗಿ ಕ್ಲೀನ್ ಮಾಡಿ ನಾಳೆಗೆ ಮುಗಿಸ್ತೀನಿ. ಎರಡೇ ದಿನ ಸಾಕು ಈ ರೀತಿ ಕ್ಲೀನ್ ಮಾಡೋದಾದರೆ. ಪೂರ್ತಿ ಡೀಪ್ ಕ್ಲೀನ್ ಮಾಡೋದಾದರೆ ಮಾತ್ರ ಒಂದು ವಾರ ತೊಗೊಳ್ತೀನಿ ಅಷ್ಟೇ. ಇವಾಗ ಕೆಳಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು.
ಕೆಳಗೆ ಬಂದು ಪಾತ್ರೆ ಎಲ್ಲ ತೊಳೆದೆ ಅಷ್ಟೊತ್ತಿಗೆ ಹಸುಗಳು ಕೂಡ ತೋಟದಿಂದ ಬಂತು. ಈಗ ಶೆಡ್ ಕೆಳಗೆ ಕಟ್ಟಿದ್ದೀನಿ. ಇನ್ನೊಂದು ಹಸು ಶೆಡ್ ಒಳಗಿದೆ, ಇನ್ನೂ ಹಾಲು ಕರೆದಾಗಿಲ್ಲ. ಹಾಲು ಕರೆಯುವಾಗ ಒಳ ಕಟ್ಕೊಳ್ತೀವಲ್ಲ, ಮತ್ತೆ ಅಲ್ಲೇ ಬಿಡ್ತೀವಿ, ಆಚೆಗೇನು ಕಟ್ಟೋದಿಲ್ಲ. ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಾ, ಅಕ್ಕ ನೀವು ಮನೆ ಮುಂದೆ ಕಟ್ಟಿರ್ತೀರಾ, ಶೆಡ್ ಏನೂ ಇಲ್ಲ, ಮಳೆ ಬಂದಾಗ ನೆನೆಯೋದಿಲ್ವಾ ಅಂತ ಕೇಳ್ತೀರಾ. ಹಾಗಾಗಿ ಹೇಳ್ತಾ ಇದ್ದೀನಿ. ಫಸ್ಟು ಸೋನೆ ರೀತಿಯಾಗಿ ಬಂತು, ನಂತರ ಮಳೆ ಸ್ವಲ್ಪ ಜೋರಾಯಿತು. ಆ ಮಣ್ಣಿನ ಘಮ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂತಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ತುಂಬ ಖುಷಿ ಆಗ್ತಾಯಿತ್ತು ನೋಡಿ. ಹಾಗೆ ಲಡ್ಡು ಅಂತೂ ಮಮ್ಮಿ ಪಾಪ ಮಮ್ಮಿ ಬುವ್ವ ಆಚೆ ನೆನೀತಾ ಇದೆ, ಒಳಕಟ್ಟು ಒಳಕಟ್ಟು ನನ್ನ ಹತ್ರನೂ ಬಂದು ಹೇಳ್ತಾ ಇರೋಳು, ಮತ್ತು ಅವ್ರ ಅಪ್ಪನ ಹತ್ರನೂ ಹೋಗಿ ಹೇಳ್ತಾ ಇರೋಳು, ಮಳೆ ಬರ್ತಾ ಇದೆ ಹೋಗಿ ಕಟ್ಟಿ ಕಟ್ಟಿ ಅಂತ.
ನಂತರ ಒಳ ಕಟ್ಟಿದ್ವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.